ನಾವು ಶ್ರೀರಾಮನ ಪೂಜೆ ಮಾಡಲ್ವಾ? ಇವ್ರೊಬ್ರೇನ ಮಾಡೋದು? ನಾವು ನಮ್ಮ ಊರುಗಳಲ್ಲೆಲ್ಲ ರಾಮಂದಿರ ಕಟ್ಕೊಂಡಿಲ್ವಾ? ಭಜನೆ ಮಾಡಲ್ವಾ? ರಾಮನ ಭಜನೆ ಮಾಡಲ್ವಾ? ನಾನು ಭಜನೆಗೆ ಹೋಯ್ತಿದ್ದೆ ನಮ್ಮ ಊರಿನಲ್ಲಿ. ಈ ಡಿಸೆಂಬರ್ ಕೊನೆಯ ವಾರದಲ್ಲಿ ಭಜನೆ ಮಾಡೋರು ಯಾವಾಗಲೂ. ನಾನು ಆ ಭಜನೆಯವ್ರ ಜೊತೆಲಿ ಹೋಯ್ತಿದ್ದೆ. ಊರ್ನಲ್ಲೆಲ್ಲ ಮೆರವಣಿಗೆ ಮಾಡ್ತಿದ್ರು ಭಜನೆ ಮಾಡ್ಕೊಂಡು. ಧನುರ್ಮಾಸದಲ್ಲಿ ಭಜನೆ ಮಾಡೋರು. ಈಗ ಅನೇಕ ಹಳ್ಳಿಗಳಲ್ಲಿ ಈಗಲೂ ಮಾಡ್ತಾರೆ. ಅವ್ರು ಮಾತ್ರ ಹಿಂದೂಗಳು, ನಾವೆಲ್ಲ ಯಾರು? ನಾವೆಲ್ಲ ಹಿಂದೂಗಳಲ್ವೋ? We are also Hindus. ಆದ್ರೆ ಈ ದೇಶದ ವ್ಯವಸ್ಥೆ ಬದಲಾವಣೆಗೋಸ್ಕರ ನಾವೆಲ್ಲರೂ ಇರೋದು. ವ್ಯವಸ್ಥೆ ಬದಲಾವಣೆ ಆಗ್ಬೇಕು, ಎಲ್ಲರೂ ಮನುಷ್ಯರಾಗಿ ಬಾಳ್ಬೇಕು, ಎಲ್ಲರೂ ಸಮಾನರಾಗಿ ಬಾಳ್ಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಇರ್ಬೇಕು. ಇದು congress ಇನ ಸಿದ್ಧಾಂತ.